Hello friends, welcome back to my channel Roopapravin vlog. ಹೆಂಗದೇರೆಲ್ಲರೂ ಆರಾಮದೇರ ಅನ್ಕೋತೇನೆ. ಇದು ಬಸವ ಜಯಂತಿಗಿದ್ದ ಮೊದಲೇ ದಿವ್ಸದ ವ್ಲಾಗ. ಆ ದಿವಸ ಸಾಯಂಕಾಲ ನಾ ಸ್ವಲ್ಪ ಹೊರಗೆ ಹೋಗಿದ್ನಿ, ಯಾಕಂದ್ರೆ ಹೂವರು ಬೇಕಾಗಿತ್ತು, ಹೂವು ತೊಗೊಂಡು ಬರೋಣ ಅಂಥೇಳಿ, ಸ್ವಲ್ಪ ಸಾಮಾನು ಬೇಕಾಗಿತ್ತು ಅಂಥೇಳಿ ಹೋಗಿದ್ನಿ. ಇದು ನನ್ನ ಫ್ರೆಂಡ್ ಮನೆ, ಅವ್ರ ಮನೆಗೆ ಹೋಗಿದ್ನಿ. ಅವರು ಬರ್ತೇನೆ ಅಂದಿದ್ರು, ಸ್ವಲ್ಪ ವೇಟ್ ಮಾಡಿದ್ನಿ, ಅವ್ರು ರೆಡಿಯಾಗಿ ಬಂದರು. ಆಮೇಲೆ ಅಲ್ಲಿಂದ ನಾವೊಂದು ಸ್ಟೀಲ್ ಸೆಂಟ್ರಿಗೆ ಹೋಗಿದ್ವಿ. ಇದು ಸ್ಟೀಲ್ ಸೆಂಟ್ರ್, ಅವ್ರು ಸ್ವಲ್ಪ ದೊಡ್ಡವರು ಕೊಡೋರಿದ್ರೆ. ಇದು ನಮ್ಮ ಶ್ರೀನಗರ್ನಾಗ ಐತಿ, ಇಲ್ಲೇ ಸಮೀಪ ಐತಿ. ಇಲ್ಲೇ ಎಲ್ಲ ನಾವು ಸಾಮಾನು ಬೇಕಾಗಿದ್ದು ಹೆಚ್ಚು ಇಲ್ಲಿ ಸಾಮಾನು ತೊಗೋತಾನ, ಯಾವಾಗಾರ ಬೇಕಾದಾಗ ಹೋಗಿ ಅವ್ರಿಗೆ ಹೇಳಿ ಬಂದಿರ್ತೀವಿ, ತೊಗೊಂಡು ಬಂದಿರ್ತಾರೆ. ನನ್ನ ಫ್ರೆಂಡನ್ನು ಸ್ವಲ್ಪ ತಟ್ಟೆ ಹೇಳಿದ್ರಂತ, ನೋಡೇ ದುಡ್ಡು ಕೊಟ್ಟು ಬರೋಣ ಅಂಥೇಳಿ ಬಂದರು. ಆಮೇಲೆ ಮತ್ತೆ ಹೋಗಿ ಸ್ವಲ್ಪ ಹೆವಿ ಆಗ್ತಾವ ಅಂಥೇಳಿ ಗಾಡಿ ಮ್ಯಾಗ ತೊಗೊಂಡು ಬರ್ತೇನೆ ಅಂತ ಅನ್ನತ್ತೀರ. ಆಮೇಲೆ ಮಾರನೇ ದಿವ್ಸ ಬಸವ ಜಯಂತಿನೂ ಇತ್ತಲ್ಲ, ಅದಕ್ಕೆ ಸ್ವಲ್ಪ ಹೂವರೂ ತೊಗೊಳ್ದಿತ್ತು ನಮ್ಗೆ. ಮತ್ತು ಒಂದು ಬ್ಲೌಸ್ ರೆಡಿ ಮಾಡಕ್ಕೆ ಕೊಟ್ಟಿದ್ನಿ, ಅದು ಕೊಡ್ತೇನೆ ಅಂದಿದ್ರು, ನೋಡ್ಬೇಕಂಥೇಳಿ ಹೋಗಿದ್ನಿ, ಕೊಡ್ತಾರೆ ಅಂತ ಕೇಳ್ಬೇಕಂತೇಳಿ. ಇಲ್ಲೆಲ್ಲ ಮುಗಿಸ್ಕೊಂಡು ನಾವು ಹೋದ್ವಿ ಅಪೋಲೋ ಫಾರ್ಮಸಿಗೆ. ಅಲ್ಲಿ ಸ್ವಲ್ಪ ಮೆಡಿಸನ್ ಬೇಕಾಗಿತ್ತು. ಇಲ್ಲಿ ನೋಡಿರಿ, ಇಲ್ಲೆಲ್ಲ ಇಟ್ಟಾರ, ಇವ ಎಲ್ಲ ಡಿಸ್ಕೌಂಟ ಅದು ಇದು ಇರ್ತಾವೆ. ಆಮೇಲೆ ಇಲ್ಲೇ ಎಂಟ್ರೆನ್ಸ್ಗೆ ಒಂದು ಸ್ವಲ್ಪ ಸಾಮಾನು ಇಟ್ಟಿರ್ತಾರೆ, ಅಲ್ಲೇ ಬಾಡಿ ವಾಶ ಮತ್ತು ಫೇಸ್ ವಾಶ ಮತ್ತು ಹ್ಯಾಂಡ್ ಸ್ಯಾನಿಟೈಸರ, ಹ್ಯಾಂಡ್ ಸ್ಯಾನಿಟೈಸರ್ ಅಲ್ಲ, ಹ್ಯಾಂಡ್ ವಾಶ. ಆಮೇಲೆ ಮತ್ತು ಇಲ್ಲೆಲ್ಲ ಅದಾವೆ ನೋಡಿರಿ. ಇವೆಲ್ಲ ಸಾಮಾನು ಬೈ ಒನ್ ಒಂದು ಒಂದು ತೊಗೊಂಡ್ರೆ ಒಂದು ಫ್ರೀ ಇರ್ತೈತಿ. ನೀವು ಬೇಕಂದು ಒಂದೇ ಸಾಮಾನು ಒಂದೇ ಥರದ್ದು ಎರಡು ತೊಗೋಬೋದು, ಇಲ್ಲಂದ್ರೆ ಒಂದು ಬೇರೆ ಒಂದು ಬೇರೆ ತೊಗೋಬೋದು. ಮತ್ತು ಅದ್ರೊಳಗೆ ಏನಂತದ ಟಾಯ್ಲೆಟ್ ಕ್ಲೀನರ್ ಇರ್ತೈತಿ, ಮತ್ತು ಬಾತ್ರೂಮ್ ಕ್ಲೀನರ್ ಎಲ್ಲ ಅದಾವ. ಇಲ್ಲಂದ್ರೆ ಬಾತ್ರೂಮ್ ಕ್ಲೀನರ್ ಅಂದ್ರೆ ಇದನ್ನು ಮಾಡೋಕೆ ಫ್ಲೋರ್ ಕ್ಲೀನ್ ಮಾಡೋದು, ಅದನ್ನು ಮಾಡ್ಬೋದು. ಎರಡು ಇಂಥವು ಅದಾವ ಅಲ್ಲಿ. ಆಮೇಲೆ ನಾವು ಅಲ್ಲಿಂದ ಬ್ಲೌಸ್ ತೊಗೊಳಕ್ಕೆ ಬಂದ್ವಿ, ನಂದು ಬ್ಲೌಸ್ ಕೇಳ್ಬೇಕಂಥೇಳಿ. ಇಲ್ಲಿ ಬ್ಲೌಸ ನಮ್ದೇನು ರೆಡಿ ಆಗಿರಲಿಲ್ಲ, ಅವ್ರದ್ದು ಸ್ವಲ್ಪ ಅರ್ಜೆಂಟ್ ಬ್ರೈಡಲ್ರ ಬ್ಲೌಸಸ್ ರೆಡಿ ಮಾಡೋದಿತ್ತತ್ತ, ಅದಕ್ಕೆ ಅದೇ ಕೆಲಸ ಆಯ್ತು. ಅದು ನಿಮ್ದೇನು ಬ್ಲೌಸ್ ಮಾಡಿಲ್ಲ, ಆಮೇಲೆ ಕೊಡ್ತೇವಂದ್ರೆ. ಆಮೇಲೆ ನಾ ಅನ್ನಿ ಅದ ಬಸವ ಜಯಂತಿಗೆ ಅಂದ್ರೆ ನನಗೆ ಹಾಕೊಳ್ಳೋದಿತ್ತು ಒಂದು, ಆದ್ರೆ ಕೊಡಲಿಲ್ಲ. ಅದಕ್ಕೆ ನಾ ಮಿಸ್ ಮ್ಯಾಚ್ ಮಾಡಿ ಹಾಕ್ಕೊಂಡಿದ್ನಲ್ಲ, ರೆಡ್ ಹಾಕೊಂಡಿದ್ನಿ. ಇಲ್ಲಿ ನೋಡಿರಿ, ಇದು ಕೊಡಲಿಲ್ಲ ಅವ್ರು. ಇದು ಬ್ಲೂ ಕಲರ್ದು ಚಂದ ಹೊಲ್ದಿದ್ರ. ಇದು ಶ್ರೀನಗರ ಹೈವೇ, ಮೇನ್ ಹೈವೇನಾಗ ರೋಡ್ನಾಗ ಐತಿ ಇದು ನ್ಯೂ ಲುಕ್ ಶಾಪ್ ಅಂತೇಳಿ. ಅವರು ಬ್ಲೌಸ್ ಎಲ್ಲ ಚೆನ್ನಾಗಿ ಹೊಲಿತಾರೆ.
ಫಿಟ್ಟಿಂಗು ಚಲೋ ಆಗಿರ್ತಾವೆ. ಯಾರಿಗಾರ ಇಂಟ್ರೆಸ್ಟ್ ಇದ್ರೆ ಬಂದು ಹೊಲಿಸ್ಕೋಬೋದು. ಅಲ್ಲಿಂದ ನಾವು ಬಂದ್ವಿ ಕಬ್ಬಿನ ಹಾಲು ಕುಡ್ಯಾಕ. ಮನೆಗೆ ಬರ್ತಾ ಬರ್ತಾನೆ ಇಲ್ಲೇ ಶಾಪ್ ಆನ್ the ವೇನಾಗ ಇದು ಶಾಪ್ ಐತಿ ಅವ್ರದ್ದು. ಇಲ್ಲೇ ಬಾಜುಕ ಕಾರ್ನ್ ಮಾರ್ತಾರೆ, ಸ್ವೀಟ್ ಕಾರ್ನ್. ಆಮೇಲೆ ಇಲ್ಲೇ ಕಬ್ಬಿನ ಹಾಲು ಇದನ್ನು ಮಾಡ್ತಾರೆ, ತೆಗಿತಾರೆ. ಇಲ್ಲಿ ನೋಡಿ, ಅವ್ರು ಲೇಡೀಸ ಅದಾರ, ಅವ್ರ ಮನೆಯವ್ರು ಅವ್ರು ಕೂಡಿ. ಎಲ್ಲ ಫೀಲ್ಡ್ನಾಗೂ ಈಗ ಲೇಡೀಸ್ ಎಲ್ಲ ಫೀಲ್ಡ್ನಾಗ ಮುಂದಾಗ್ಯಾರು, ಎಲ್ಲ ಕೆಲಸಗಳನ್ನು ಮಾಡ್ತಾರೆ. ಬರೀ ಮನೆ ಕೆಲಸ ಅಷ್ಟೇ ಮಾಡಲಾರ್ದೆ ಎಲ್ಲ ಕೆಲಸದಾಗೂ ಲೇಡೀಸ್ ಮುಂದಾಗ್ಯಾರಂತ ನನಗಂತೂ ಪ್ರೌಡ್ ಅನಿಸ್ತೈತಿ. ಇಲ್ಲ, ನನ್ನ ಫ್ರೆಂಡ್ ನಿಂತಿದ್ರು, ಅವ್ರು ಕುಡೀಲಿಲ್ಲ, ನಾ ಅಷ್ಟೇ ಕುಡಿದ್ನಿ ಕಬ್ಬಿನ ಹಾಲು. ಅಲ್ಲಿ ಮಾಡಿ ತೊಗೊಂಡು ಬಂದರು ಮುಗ್ದೀತು ಅಂಥೇಳಿ. ಫ್ರೆಶ್ ಫ್ರೆಶ್ ಮಾಡ್ತಿರ್ತಾರೆ ಅವ್ರು, ಭಾಳ ಮಾಡಿಟ್ಟಿರಂಗಿಲ್ಲ. ಆಮೇಲೆ ಇಲ್ಲೇ ಕಬ್ಬಿನ ಹಾಲು ಕುಡ್ದು ಮುಂದೆ ಬಂದು ಇನ್ನು ಹೂ ತೊಗೊಳೋರು ಇದ್ವಿ. ಅಲ್ಲಿ ಒಬ್ರು ಅಜ್ಜಿ ಅದಾರು. ಅದ ಬ ಇದ್ರ ಬಾಜುಕು ಒಂದು ಶಾಪ್ ಐತಿ. ಅಲ್ಲಿ ಒಬ್ರು ಲೇಡೀಸ ಏನದ ಬ್ರೆಡ್ ಪಕೋಡ ಮತ್ತು ಶೇವ್ ಪುರಿ, ಪಾನಿಪುರಿದು ಸ್ಟಾಲ್ ಇಟ್ಕೊಂಡಿರ್ತಾರೆ. ಹೇಳಿದ್ನೆಲ್ಲ, ಹೆಣ್ಮಕ್ಳು ಭಾಳ ನಮ್ಮ ಏರಿಯಾನಾಗ ಅಲ್ಲೇ ಬಾಜು ಬಾಜು ಅಂಗಡಿ ಒಳಗೆ ಭಾಳ ಎಲ್ಲ ಹೆಣ್ಮಕ್ಳೆಲ್ಲ ಮಾರ್ತಾರೆ. ಈಗ ಮತ್ತು ಮನೆಗೆ ಹೊಂಟ್ವಿ. ಇಲ್ಲಾಗ ಇಲ್ಲೇ ಮುಗಿಸ್ತೇನೆ ಫ್ರೆಂಡ್ಸ. ಇಲ್ಲಾಗ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ, ಹೊಸದಾಗಿ ನೋಡೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇಲ್ಲಿ ನೋಡಿರಿ, ಅಜ್ಜಿ ಹೂ ಮಾರತ್ತಾರ. ಎಲ್ಲರೂ ಖುಷಿ ಖುಷಿ ಆಗಿರ ಅನ್ಕೋತಾ ಈ ಲಾಗ್ ಮುಗಿಸ್ತೇನೆ. ಮತ್ತೆ ಬಿಟ್ಟಾಕ್ತೀನಿ ಹೊಸ ಲಾಗ್ ಜೊತೆ. Take care, bye bye friends, thank you for watching.